ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ. ಹಾಗೆ ನನ್ನ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಂಧವ್ಯದ ಬಾನಾಡಿಗಳು ಮುಂದುವರೆದ ಸಂಚಿಕೆ. ಪ್ರಕು, ಅವ್ರ ಮೇಲೆ ಇನ್ನೆಷ್ಟು ದಿನ ಅಂತ ಹೀಗೆ ಹಗೆ ಸಾಧಿಸ್ತೀಯ? ಇಪ್ಪತ್ನಾಲ್ಕು ಗಂಟೆ ಮನೆಯಲ್ಲಿಯೇ ಇರ್ತೀಯ, ಆದರೆ ಯಾರ ಬಳಿಯೂ ಸರಿಯಾಗಿ ಮಾತನಾಡುವುದಿಲ್ಲ. ಎಲ್ಲರೂ ಒಂದೇ ಮನೆಯಲ್ಲಿ ಇರ್ತೀರ, ಆದರೆ ಒಬ್ಬರಿಗೊಬ್ಬರು ಮುಖ ಕೊಟ್ಟು ಮಾತನಾಡುವುದಿಲ್ಲ. ನಾನು ಆಫೀಸ್ಗೆ ಹೋಗಲು ಶುರು ಮಾಡಿದಾಗಿನಿಂದಲೂ ನಿಮ್ಮಪ್ಪ ಅಂತೂ ಆ ಕಡೆ ಬರುವುದಿಲ್ಲ. ನೀನು ಓದಿದ್ದೀಯ, ಆಫೀಸ್ಗೆ ಬಂದು ನನಗೆ ಸಹಾಯ ಮಾಡುವುದು ಅದೂ ಮಾಡಲ್ಲ. ಆಫೀಸ್ ಮನೆ ಎಂದು ಎರಡೂ ಕಡೆ ನಾನೊಬ್ಬನೇ ಹೇಗೆ ತಾನೇ ನಿಭಾಯಿಸಲು ಸಾಧ್ಯ? ಅವರನ್ನು ಆಫೀಸ್ಗೆ ಹೋಗಬೇಡ ಎಂದು ನಾನು ಹೇಳಿಲ್ಲ ವಿವೇಕ್. ಅವರು ಬರಲಿಲ್ಲ ಅಂದರೆ ನಾನೇನು ಮಾಡಲು ಆಗುತ್ತದೆ? ನಾನಂತೂ ಆಫೀಸ್ಗೆ ಬರುವುದಿಲ್ಲ. ಅದರ ಬಗ್ಗೆ ನನಗೆ ಇಂಟ್ರೆಸ್ಟ್ ಕೂಡ ಇಲ್ಲ. ನನ್ನನ್ನು ಬಲವಂತ ಮಾಡಬೇಡ. ಹಾಗಂದರೆ ಹೇಗೆ ಪ್ರಕು? ನಿನ್ನಕ್ಕ ನಿನ್ನನ್ನು ನಂಬಿ ಅಲ್ವಾ ಫ್ಯಾಕ್ಟರಿಯನ್ನು ನಿನಗೆ ವಹಿಸಿರುವುದು? ನೀನೇ ಹೀಗೆ ಬೇಜವಾಬ್ದಾರಿತನದಿಂದ ಮಾತನಾಡಿದರೆ ಹೇಗೆ ಎಂದು ಗದರಿದನು. ನೋಡು, ನಮ್ಮಪ್ಪ ಎನಿಸಿಕೊಂಡಿರುವ ಮಹಾನುಭಾವ ಇದೇ ಆಸ್ತಿಗೋಸ್ಕರ ಆಸೆಪಟ್ಟು ಮಾಡಬಾರದ ಪಾಪಗಳನ್ನು ಮಾಡಿರುವುದು. ಆದರೆ ನನಗೆ ಈ ಆಸ್ತಿ ಮೇಲೆ ಯಾವುದೇ ಆಸೆ ಇಲ್ಲ. ನನಗೆ ಅವರು ಸಿಂಚನ ಅಕ್ಕನನ್ನು ಮಗಳು ಎಂದು ಒಪ್ಪಬೇಕು, ಅವಳು ಮನೆಗೆ ಬರಬೇಕು ಅಷ್ಟೇ. ಪ್ರಕು, ಅವರ ಅಹಂನ ಅವರು ಬಿಡುವುದಿಲ್ಲ, ನಿನ್ನ ಹಠವನ್ನು ನೀನು ಬಿಡುವುದಿಲ್ಲ. ನಿಮ್ಮಬ್ಬ ನಿಮ್ಮಿಬ್ಬರ ಮಧ್ಯೆ ಸೇರಿ ನಾನು ಚಟ್ನಿ ಆಗುತ್ತಿದ್ದೇನೆ. ನಿನ್ನ ಮಾತು ಕೇಳಿದರೆ ಯಾವ ಗೋಡೆಗೆ ಹೋಗಿ ತಲೆ ಚಚ್ಚಿಕೊಳ್ಳಲಿ ಎನಿಸುತ್ತದೆ. ನಿನ್ನನ್ನು ಮದುವೆಯಾದ್ನಲ್ಲ, ನನಗೆ ಬುದ್ಧಿ ಇಲ್ಲ ಎಂದನು ಕೋಪದಲ್ಲಿ. ನಾನೇನು ನಿನ್ನನ್ನು ಮದುವೆಯಾಗಲೇಬೇಕು ಎಂದು ಕಾಲು ಹಿಡಿದಿರಲಿಲ್ಲ ವಿವೇಕ್. ನಾನು ಬೇಡ ಬೇಡ ಎಂದರೂ ಕಟ್ಟಿಕೊಂಡವನು ನೀನೇ, ಈಗ ಅನುಭವಿಸು ಎಂದು ಹೇಳಿದವಳ ಕಣ್ಣಿನಲ್ಲಿ ಕಂಬನಿ ಮಿಡಿದವು. ಅವಳ ಮೇಲೆ ಎಷ್ಟೇ ಕೂಗಾಡಿದರೂ ಅವಳ ಕಣ್ಣೀರನ್ನು ನೋಡಿ ಸಹಿಸದವನು, ಪ್ರಕು, ಈಗ ಏನಾಯಿತು ಎಂದು ಹೀಗೆ ಅಳ್ತಿದ್ದೀಯಾ? ನನ್ನ ಹೆಂಡತಿ ಎಷ್ಟೇ ಹಠಮಾರಿಯಾದರೂ ನನಗೆ ಅವಳೇ ಇಷ್ಟ. ಆದರೆ ಮನೆಯಲ್ಲಿ ನಿನ್ನ ಈ ಮೌನವನ್ನು ನನಗೆ ಸಹಿಸಲು ಆಗುವುದಿಲ್ಲ. ನೀನು ಮೊದಲು ಕಾಲೇಜಿನಲ್ಲಿ ಹೇಗಿದ್ದೋ ಹಾಗಿದ್ದರೆ ಚೆನ್ನ. ನೋಡು, ಈಗಲೂ ನಿನಗೆ ಈ ಮನೆಯಲ್ಲಿ ಇರಲು ಇಷ್ಟ ಇಲ್ಲ ಎಂದರೆ ನಮ್ಮ ಮನೆಗೆ ಹೋಗೋಣ ಎಂದನು. ಬೇಡ ವಿವೇಕ್, ನಾನು ಇದೇ ಮನೆಯಲ್ಲಿ ಇರಬೇಕು ಎಂಬುದು ಅಕ್ಕನ ಆಸೆ. ಅವಳಿಗೋಸ್ಕರ ನನಗೆ ಕಷ್ಟ ಆದರೂ ಪರವಾಗಿಲ್ಲ, ನಾನು ಇಲ್ಲೇ ಇರ್ತೀನಿ ಎಂದು ವಿವೇಕ್ನ ಎದೆಗೊರಗಿ ಹೇಳಿದಳು. ಪ್ರಕು, ಯೋಚಿಸಬೇಡ, ನೋಡುತ್ತಿರು, ಸಿಂಚನ ಅಕ್ಕನನ್ನು ನಿಮ್ಮಪ್ಪ ಅಮ್ಮ ಮಗಳು ಎಂದು ಖಂಡಿತ ಒಪ್ಪುತ್ತಾರೆ. ಆ ಕಾಲ ಬಂದೇ ಬರುತ್ತದೆ. ಅಲ್ಲಿಯ ತನಕ ನೀನು ತಾಳ್ಮೆಯಿಂದ ಇರಬೇಕು ಅಷ್ಟೇ. ನಾನು ನೋಡಿರುವ ಪ್ರಕಾರ ಈಗಾಗಲೇ ಅವರು ತುಂಬ ಪಶ್ಚಾತ್ತಾಪ ಪಡುತ್ತಿದ್ದಾರೆ. ಆದರೆ ಅದನ್ನು ಬಾಯಿ ಬಿಟ್ಟು ಹೇಳಲು ಏನೋ ಹಿಂಜರಿಕೆ ಅವರಿಗೆ.
ನಿನ್ನ ಬಾಯಿಯ ಹಾರೈಕೆಯಿಂದ ಹಾಗೆ ಆದ್ರೆ ಸಾಕು ವಿವೇಕ್. ಇಲ್ಲದಿದ್ದರೆ ಅವಳ ಆಸ್ತಿಯನ್ನು ಕಿತ್ತುಕೊಂಡು ನಾನು ಅನುಭವಿಸುತ್ತಿದ್ದೇನೆ, ಅವಳು ಎಲ್ಲೋ ಕಷ್ಟಪಡುತ್ತಿದ್ದಾಳೆ ಎನ್ನುವ ನೋವು ನನ್ನನ್ನು ಕಾಡುತ್ತದೆ ಎಂದಳು. ನೀನು ಹಾಗೆಲ್ಲ ಯೋಚಿಸಬೇಡ ಪ್ರಕು. ಹೇಳ್ಬೇಕು ಅಂದ್ರೆ ಸೂರ್ಯ ಬ್ರೋ ಅವರನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ. ಇಷ್ಟು ದಿನ ಇಲ್ಲದೇ ಇದ್ದ ಕುಟುಂಬದ ಪ್ರೀತಿ ವಾತ್ಸಲ್ಯ ಈಗ ಅವರಿಗೆ ಸಿಗುತ್ತಿದೆ. ಹಣ ಆಸ್ತಿ ಇರುವವರೆಲ್ಲ ನೆಮ್ಮದಿಯಾಗಿರುವುದಿಲ್ಲ. ಕುಟುಂಬದ ಪ್ರೀತಿ ಗೌರವ ಸಿಕ್ಕಿರುವವರು ಮಾತ್ರ ಖುಷಿಯಿಂದ ಜೀವಿಸಲು ಸಾಧ್ಯ ಎಂದನು. ಮೆಲ್ಲೆ ಮಾರಾಯ್ತಿ, ಯಾಕಿಷ್ಟು ಅವಸರ ಮಾಡ್ತಿದ್ದೀಯ? ಬಟ್ಟೆನ ನೀಟಾಗಿ ಜೋಡಿಸಿಡು. ಅದು ಬಿಟ್ಟು ಕಸ ತುಂಬಿದ ಹಾಗೆ ತುಂಬುತ್ತಿದ್ದೀಯಲ್ಲ. ಹೀಗೆ ತುರುಕಿದರೆ ಐರನ್ ಎಲ್ಲ ಹಾಳಾಗುತ್ತದೆ. ಐರನ್ ಹಾಳಾದ್ರೆ ಮತ್ತೊಮ್ಮೆ ಐರನ್ ಮಾಡಿಕೊಳ್ಳಿ, ಬೇರೆ ಕಡಿದು ಗುಡ್ಡೆ ಹಾಕುವ ಕೆಲಸ ಏನೂ ಇರುವುದಿಲ್ಲ ನಿಮಗೆ ಎಂದು ನಗುತ್ತಲೇ ಹೇಳಿದಳು. ಓ ಹಾಗಾದ್ರೆ ನಿನ್ನ ಗಂಡ ಕೆಲಸ ಇಲ್ಲದೆ ಇರುವ ಖಾಲಿ ಪೋಲಿ ಎಂದು ಹೇಳುತ್ತಿದ್ದೀಯಾ? ನಾನೆಲ್ಲಿ ಹಾಗೆ ಹೇಳಿದೆ, ನೀವು ಊರಿಗೆ ಹೋದ್ರೆ ಅಲ್ಲಿ ಇನ್ನೇನು ಕೆಲಸ ಇರುತ್ತೆ ನಿಮಗೆ ಎಂದು ಹಾಗೆ ಹೇಳಿದೆ ಅಷ್ಟೆ. ಇವತ್ತು ಇಲ್ಲಿಂದ ಬೇಗ ಹೊರಟರೆ ನಾಳೆ ಪೂಜೆಗೆ ಅಲ್ಲಿ ರೆಡಿ ಮಾಡಿಕೊಳ್ಳಬಹುದು. ಅದಕ್ಕೆ ಬೇಗ ಬೇಗ ಎಲ್ಲವನ್ನು ಪ್ಯಾಕ್ ಮಾಡುತ್ತಿದ್ದೀನಿ ಎಂದಳು. ಸೂರ್ಯನಿಗೆ ಕಾಲ್ ಮಾಡಿದ್ಯಾ, ನಮ್ಮ ಜೊತೆ ಕಾರಿನಲ್ಲೇ ಬರ್ತಾರಂತ ಎಂದನು ಕಿರಣ. ಇಲ್ಲ, ಅಣ್ಣ ಮತ್ತೆ ಅಕ್ಕ ನಾಳೆ ಪೂಜೆಯ ಸಮಯಕ್ಕೆ ಸರಿಯಾಗಿ ಬರ್ತಾರಂತೆ ಎಂದಳು. ಹ್ಞೂ, ಅವನು ಒಮ್ಮೆ ನಿರ್ಧಾರ ಮಾಡಿದರೆ ಯಾರ ಮಾತನ್ನು ಕೇಳುವುದಿಲ್ಲ ಬಿಡು, ನಾಳೆಯೇ ಬರಲಿ ಎಂದನು ಕಿರಣ. ಶಿರಾದ ಮನೆಯಲ್ಲಿ ಜಯರಾಜ್ ಅವರು ಸತ್ಯನಾರಾಯಣ ಸ್ವಾಮಿ ಪೂಜೆ ಇಡಿಸಿದ್ದರಿಂದ ಕಿರಣನಿಗೆ ಕರೆ ಮಾಡಿ ಬರಲು ಹೇಳಿದ್ದರು. ಹಾಗಾಗಿ ಚಿನ್ನು ಧಾವಂತದಲ್ಲಿ ಅಲ್ಲಿಗೆ ಹೊರಡಲು ತಯಾರಾಗುತ್ತಿದ್ದಳು. ಕಿರಣ ಸೋಫಾ ಮೇಲೆ ಕುಳಿತಿದ್ದವನು ಮೆಟ್ಟಿಲು ಇಳಿದು ಬಂದು ಚಿನ್ನುವನ್ನು ನೋಡಿ ಆಶ್ಚರ್ಯದಲ್ಲಿ ಎದ್ದು ನಿಂತನು. ಅವಳ ಬಳಿಗೆ ಬಂದವನು ಅವಳ ಸುತ್ತಲೂ ತಿರುಗಿ, ಚಿನ್ನು ಇದೇನು ಯಾವಾಗ ಸೀರೆ ಉಡಲು ಕಲಿತೆ ಎಂದನು. ಪಿಂಕ್ ಕಲರ್ ಫ್ಯಾನ್ಸಿ ಸೀರೆಯನ್ನು ಒಪ್ಪವಾಗಿ ಉಟ್ಟಿದ್ದಳು. ಆ ಸೀರೆ ಅವಳಿಗೆ ತುಂಬ ಸುಂದರವಾಗಿ ಕಾಣುತ್ತಿತ್ತು. ಇದೇ ಮೊದಲ ಬಾರಿಗೆ ಸ್ವತಃ ಅವಳೇ ಸೀರೆಯನ್ನು ಉಟ್ಟುಕೊಂಡಿದ್ದಳು. ಯಾಕೆ ಚೆನ್ನಾಗಿ ಉಟ್ಟಿಲ್ವಾ ಎಂದು ಮುಖ ಊದಿಸಿ ಹೇಳಿದಳು. ತುಂಬ ಚೆನ್ನಾಗಿ ಉಟ್ಟಿದ್ದೀಯ, ಅದಕ್ಕೆ ಕೇಳಿದೆ ಎಂದನು ಕಿರಣ. ಅಮ್ಮ ಮತ್ತೆ ವನಜಮ್ಮ ಉಡಿಸುವಾಗ ನೋಡಿಕೊಂಡಿದ್ದೆ, ಅದನ್ನೇ ಟ್ರೈ ಮಾಡಿದೆ. ಹೇಗೋ ಸರಿಯಾಗಿ ಬಂತು, ಎಲ್ಲೂ ಕಳಚಿ ಹೋಗದಿದ್ದರೆ ಸಾಕು ಎಂದು ಮುಖ ಇಳಿಬಿಟ್ಟು ಹೇಳಿದಳು. ಇಳಿಬಿಟ್ಟ ಅವಳ ಮುಖ ನೋಡಿದವನು, ಎಲ್ಲರೂ ಇದ್ದಾಗ ಹಾಗೆ ಏನಾದರೂ ಆಗಿ ಮರ್ಯಾದೆ ಹೋಗುವ ಹಾಗೆ ಮಾಡಬೇಡ. ನಿನಗೆ ಈಗ ಸೀರೆ ಉಡು ಅಂತ ಹೇಳಿದವರು ಯಾರು, ಬೇರೆ ಬಟ್ಟೆ ಹಾಕಿಕೊಂಡು ಬಾ ಎಂದನು ಕಿರಣ. ಹಾಗೇನೂ ಆಗಲ್ಲ, ತುಂಬ ಗಟ್ಟಿಯಾಗಿ ಉಟ್ಟಿದ್ದೀನಿ, ನೀವು ಏನೇನೋ ಹೇಳಿ ಭಯಪಡಿಸಬೇಡಿ ಎಂದು ಗಂಡನ ಮೇಲೆ ಹುಸಿಮುನಿಸು ತೋರಿದಳು. ಸರಿ ಬಾ, ಆದರೆ ಮನೆಗೆ ಹೋಗುವ ತನಕ ಕಾರಿನಿಂದ ಎಲ್ಲೂ ಇಳಿಯಬೇಡ ಎಂದು ಮುನ್ನೆಚ್ಚರಿಕೆ ಕೊಟ್ಟಿದ್ದನು.
ಚಿನ್ನು ಒಂದು ಬ್ಯಾಗ್ ಹಿಡಿದು ಮುಂದೆ ಹೋಗುವಾಗ ಮತ್ತೆ ತಡೆದವನು ಇದೇನು ಚಿನ್ನು, ಜಡೆ ಈ ರೀತಿ ಅಂಕುಡೊಂಕಾಗಿ ಹೆಣೆದಿದ್ದೀಯಾ ಎಂದನು. ನಾನು ಏನು ಮಾಡಲಿ, ಎಷ್ಟೇ ಪ್ರಯತ್ನ ಪಟ್ಟರೂ ಅಣ್ಣನ ರೀತಿ ಹೆಣೆಯಲು ಬರಲ್ಲ ನನಗೆ. ಬಂದ ಹಾಗೆ ಹೆಣೆದಿದ್ದೇನೆ, ನೀವು ಹೆಣೆದು ಕೊಡಿ ಎಂದರೆ ನಿಮಗೆ ಏನೂ ಬರಲ್ಲ ಎಂದಳು. ಹ್ಞೂ, ಅದೊಂದು ಬಾಕಿ ಇತ್ತು ನೋಡು. ಜಡೆ ಹೆಣೆಯಲು ಸೂರ್ಯನಷ್ಟು ತಾಳ್ಮೆ ಇಲ್ಲ ನನಗೆ. ಹೇಗೋ ಇರಲಿ ಬಾ ಎಂದು ಮಂಜನಿಗೆ ಹೇಳಿ ಇಬ್ಬರೂ ಅಲ್ಲಿಂದ ಶಿರಾಗೆ ಪ್ರಯಾಣ ಬೆಳೆಸಿದ್ದರು. ಸೂರ್ಯ, ನಾನೊಂದು ಮಾತು ಹೇಳ್ತೀನಿ, ಅದನ್ನು ಕೇಳಿ ಕೋಪ ಮಾಡ್ಕೋಬಾರ್ದು ಎಂದು ಅವನ ಎದೆಯ ಮೇಲೆ ಮಲಗಿ ಹೇಳಿದಳು ಸಿಂಚನ. ಪೀಠಿಕೆ ಬಿಟ್ಟು ಮೊದಲು ವಿಷಯ ಏನು ಅಂತ ಹೇಳು ಎಂದು ಕಣ್ಣು ಮುಚ್ಚಿಯೇ ಹೇಳಿದನು ಸೂರ್ಯ. ನನಗೆ ಯಾಕೋ ಈ ಊರಲ್ಲಿ ಇರಲು ಇಷ್ಟ ಆಗ್ತಿಲ್ಲ, ನಾವು ಹಳ್ಳಿಗೆ ಹೋಗೋಣ. ಸೂರ್ಯ ಏನು ಹೇಳುವನೋ ಎಂದು ಅಂಜಿಕೆಯಲ್ಲಿ ಹೇಳಿದಳು ಸಿಂಚನ. ಸಿಂಚನ ಮಾತಿಗೆ ಕಣ್ಣು ಬಿಟ್ಟವನು ಸಿಂಚು, ನಿನಗೆ ಕೆಲಸಕ್ಕೆ ಹೋಗು ಎಂದು ನಾನೆಂದಿಗೂ ಹೇಳಿಲ್ಲ. ನಿನಗೆ ಇಷ್ಟ ಇಲ್ಲ ಅಂದರೆ ಮನೆಯಲ್ಲಿಯೇ ಆರಾಮಾಗಿ ಇರು, ನನ್ನೊಬ್ಬನ ದುಡಿಮೆಯೇ ಸಾಕಾಗುತ್ತದೆ ಎಂದನು. ಹಾಗಲ್ಲ ಸೂರ್ಯ, ಮನೆಯಲ್ಲಿದ್ದರೆ ಬೇಜಾರಾಗುತ್ತದೆ. ಬೆಳಗ್ಗೆಯಿಂದ ಸಂಜೆ ತನಕ ಒಬ್ಬಳೇ ಇರಲು ಆಗಲ್ಲ. ಆಫೀಸ್ಗೆ ಹೋದರೆ ತುಂಬ ಟಯರ್ಡ್ ಆಗುತ್ತದೆ. ಅದಕ್ಕೆ ಊರಿಗೆ ಹೋದರೆ ಅಲ್ಲಿ ನನ್ನ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಸಿಗುತ್ತದೆ. ಯಾವಾಗ ಅಲ್ಲಿಗೆ ಹೋದರೂ ತುಂಬ ಖುಷಿಯಾಗಿ ಇರ್ತೀನಿ. ಅಲ್ಲಿಂದ ಇಲ್ಲಿಗೆ ಹೊರಡಬೇಕು ಎಂದರೆ ಮನಸ್ಸೇ ಬರುವುದಿಲ್ಲ. ಅಲ್ಲಿಯೇ ಅಪ್ಪ ಅಮ್ಮನ ಜೊತೆ ತೋಟ ಹೊಲ ನೋಡಿಕೊಂಡು ಆರಾಮಾಗಿ ಇರಬಹುದು ಎಂದರು. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಸಿಂಚನ. ಜಮೀನಿನಲ್ಲಿ ಬೆಳೆ ಬೆಳೆದು ಲಾಭ ಮಾಡಿದವರಿಗಿಂತ ನಷ್ಟ ಅನುಭವಿಸಿದವರೇ ಹೆಚ್ಚು ಜನ. ಒಮ್ಮೆ ಮಳೆ ಬರದೆ ಬೆಳೆ ಹೋದರೆ ಇನ್ನೊಮ್ಮೆ ಬೆಳೆ ಬಂದರೂ ಅದಕ್ಕೆ ಸರಿಯಾದ ಬೆಲೆ ಸಿಗದೆ ರೈತರು ಕಷ್ಟ ಅನುಭವಿಸಬೇಕಾಗುತ್ತದೆ. ನಾವೇ ಎಷ್ಟು ಸಲ ಕೈ ಸುಟ್ಟುಕೊಂಡಿಲ್ಲ ಹೇಳು. ಅಂಥದ್ದರಲ್ಲಿ ಇಷ್ಟು ಒಳ್ಳೆಯ ಕೆಲಸ ಬಿಟ್ಟು ಅಲ್ಲಿಗೆ ಹೋದರೆ ನಮ್ಮನ್ನು ಮೂರ್ಖರು ಎನ್ನುತ್ತಾರೆ. ಹಾಗಂತ ಹೋಗುವುದೇ ಇಲ್ಲ ಎಂದಲ್ಲ, ಇನ್ನೊಂದು ಸ್ವಲ್ಪ ವರ್ಷ ಇಲ್ಲಿ ಕೆಲಸ ಮಾಡೋಣ. ಅಷ್ಟರಲ್ಲಿ ಅಪ್ಪ ಅಮ್ಮನಿಗೂ ವಯಸ್ಸಾಗುತ್ತದೆ. ನಂತರ ಊರಿಗೆ ಹೋಗಿ ಅಲ್ಲಿಯೇ ಜೀವನ ಕಳೆಯೋಣ ಎಂದನು. ಯಾಕೋ ಗೊತ್ತಿಲ್ಲ ಸೂರ್ಯ, ಏನೋ ಕೆಟ್ಟದ್ದು ಆಗುತ್ತದೆ ಎಂದು ಮನಸ್ಸಿಗೆ ತುಂಬ ತಳಮಳವಾಗುತ್ತಿದೆ. ಎಷ್ಟೇ ಸಮಾಧಾನವಾದರೂ ಮನದ ತಳಮಳ ಕಡಿಮೆ ಆಗುತ್ತಿಲ್ಲ ಎಂದು ಭಯದಲ್ಲಿಯೇ ಹೇಳಿದಳು. ನಿನಗೆ ಯಾಕೆ ಹಾಗೆ ಅನಿಸುತ್ತಿದೆ ಎಂದು ತಿಳಿಯುತ್ತಿಲ್ಲ ಸಿಂಚನ. ಎಲ್ಲ ಸರಿಯಾಗಿದೆ, ಎಲ್ಲರೂ ಚೆನ್ನಾಗಿದ್ದೀವಿ. ಆದರೂ ನಿನ್ನ ಮನಸ್ಸಿನ ತಳಮಳಕ್ಕೆ ಕಾರಣ ಏನು ಎಂದನು. ಏನೋ ಗೊತ್ತಿಲ್ಲ ಸೂರ್ಯ, ಯಾರಿಗಾದರೂ ತೊಂದರೆ ಆಗುತ್ತದೆ ಎನಿಸುತ್ತಿದೆ ಎಂದಳು. ಹಾಗೆಲ್ಲ ಏನೂ ಆಗುವುದಿಲ್ಲ ಸಿಂಚನ, ನಾಳೆ ಹೇಗಿದ್ದರೂ ಪೂಜೆಗೆ ಹೋಗ್ತಿದ್ದೀವಲ್ಲ, ಅಲ್ಲಿ ಮನಸ್ಸಿಟ್ಟು ದೇವರಿಗೆ ಪೂಜೆ ಮಾಡು, ಎಲ್ಲ ಸರಿ ಹೋಗುತ್ತದೆ ಎಂದು ಅವಳ ನೆತ್ತಿಗೆ ಚುಂಬಿಸಿದವನು ಅವಳ ಭುಜ ಬಳಸಿ ಹೇಳಿದನು. ಮುಂದುವರಿಯುವುದು. ಧನ್ಯವಾದಗಳು.